ನೋಡಿ ಸ್ನೇಹಿತರೆ, ಇದು ಸಿರಾ ಮತ್ತು ಮಧುಗಿರಿ ಎರಡರ ಮಧ್ಯದಲ್ಲಿರ್ತಕ್ಕಂಥ ಒಂದು ಜಾತ್ರೆ. ಭಾರಿ ದನಗಳ ಜಾತ್ರೆ ನಡೀತಾ ಇದೆ. ದಯವಿಟ್ಟು ಜನ ಜಾತ್ರೆಗೆ ಬರಬೇಕು, ಯಶಸ್ವಿ ಮಾಡಬೇಕು. ಇಲ್ಲಿ ಒಳಗಡೆ ರೈಟಿಗೆ ನಡಿ, ಆರಾಮಾಗಿ ಬ್ಯಾಕ್ ಬ್ರೇಕ್ ಯೂಸ್ ಮಾಡು, ಫ್ರಂಟ್ ಬ್ರೇಕ್ ಯೂಸ್ ಮಾಡ್ಕೋಬೇಡ. ಜಾತ್ರೆ ಓಕೆ ಓಕೆ. ಇಲ್ಲೇ ಹಾಕು ಗಾಡಿ. ಇರು ಇರು ಇರು. ಇಲ್ಲ ಇಲ್ಲ, ಬಾ ಹಿಂದಕ್ಕೆ, ಹಿಂದೆ ಬಾ, ಬಾರ ಇಲ್ಲಿ ಶಗಿ.
ಹಲೋ, ಏ ಇಲ್ಲಿ ಇದಕ್ಕೆ ಬಂದ ಇಲ್ಲಿ ಯಾವ್ದು ಸಿರಿ ಸಿರಾ
ಏ ಸಿರಾದಲ್ಲಿ ಇದ್ದೀವಪ್ಪ
ಸಿರಾದಲ್ಲಿ ಇಲ್ಲಿ ಹೋರಿ ಒಣಾಕ್ ಬಂದ ಇಲ್ಲಿ. ಆತ್ಲೆ ಮಗ ಟೆಂಪಲ್ ಮಗ. ಹಾಂ ಹಾಂ, ಬರ್ಬೇಕಾ ನಾಳೆ ನಾಳೆ.
ಅಣ್ಣ. ಇಮಿಡಿಯೇಟಾಗಿ ಅಂದರೆ ಜನ ಹೊರಗಡೆಯಿಂದ ಬರ್ತಕ್ಕಂಥ ಗಿರಾಕಿನೂ ಬರಬೇಕು ಆ ಥರ, ಸರಿನಾ? ನಾನು ಆಮೇಲೆ ಮೈಕೆಲ್ಲ ಕೊಡ್ತೀನಿ, ಇನ್ನೊಂದು ಸಪ್ರೇಟ್ ಆಮೇಲೆ ವೀಡಿಯೋ ಮಾಡ್ತೀನಿ. ಇದು ಬಿಡಕ್ಕೆ ಅರ್ಜೆಂಟ್ಗೆ ಬಾ ಇಲ್ಲಿ. ನಾನು ವೀಡಿಯೋ ಇರ್ತೀನಿ, ನಾನು ಅವ್ರ ಜೊತೇಲಿ ಇರ್ತೀನಿ. ನಾನು ಮಾತು ಕರೆಕ್ಟಾಗಿ ಬರ್ತಿದ್ಯಾ ಪಕ್ಕನಾ?
ಹಾಂ
ನಾನು ಇಲ್ಲಿ ನೋಡಿ ಕೇಳಿಸ್ಕೊಂತೀನಿ, ನೀನು ಅಲ್ಲಿ ಏನೇ ಮಾಡೋದು ಇಲ್ಲಿ ಗೊತ್ತಾಗುತ್ತೆ.
ಹಾಂ ಹಾಂ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಡವನಹಳ್ಳಿ ಅನ್ನೋ ಒಂದು ಜಾತ್ರೆಯಲ್ಲಿ ಇದ್ದೀವಿ. ಇದು ಸಿರಾ ಮತ್ತೆ ಮಧುಗಿರಿ ಎರಡರ ಮಧ್ಯದಲ್ಲಿ ನಡೀತಕ್ಕಂಥ ಒಂದು ದೊಡ್ಡ ಜಾತ್ರೆ. ಇಲ್ಲಿ ಬಂದಾಗ ನಮಗೆ ಖುಷಿಯಾಗಿದೆ ಏನಂದ್ರೆ, ನನ್ನ ಸ್ನೇಹಿತರು ಹೇಳಿದ್ದು, ಸಿರಾದವರು ಶ್ರೀಧರ್ ಅಂತ ಬಿದ್ದವ್ರಿಗೆ ಕೇಳ್ತಾರೆ, ಅಣ್ಣ ಇಲ್ಲಿ ದೊಡ್ಡ ಜಾತ್ರೆ ನಡೀತದೆ ದಯವಿಟ್ಟು ಬನ್ನಿ ಅಂತ ಹೇಳಿದಾಗ ನನಗೊಂದು ಖುಷಿ ಆಯ್ತು. ಯಾಕೆ ಅಂತಂದ್ರೆ ಸಿದ್ಧಗಂಗೆ ಮಾಗಡಿ ಎರಡು ದೊಡ್ಡ ಜಾತ್ರೆ ಮುಗಿದ್ಮೇಲೆ ಬೇರೆ ಯಾವುದೋ ಜಾತ್ರೆಗಳಿರಲ್ಲ ಅನ್ನೋ ಥರ ಇರುತ್ತೆ. ಬನ್ನಿ ಅಂತ ಕರೆದಾಗ ನಾನು ಹೆಂಗಿದ್ಯೋ ಅಂತ ಕೇಳೋದಕ್ಕೆ ಇಲ್ಲಿಗೊಬ್ರಿಗೆ ಫೋನ್ ಹಾಕ್ತೆ ಲೋಕಲ್ ಅವ್ರಿಗೆ, ಅಣ್ಣ ನಿಮ್ಮೂರವ್ರೆ ನಿಮ್ಮ ಸ್ನೇಹಿತರೆ ಒಬ್ರು ಬಂದಿದ್ದಾರೆ ಇಲ್ಲಿಗೆ ಅಂತಂದ್ರು. ಯಾರಣ್ಣ ಅಂದೆ. ಮಾಗಡಿ ಹೊಸೂರು ನಾರಾಯಣಿ ಅವರು ಬಂದಿದ್ದಾರೆ ಜಾತ್ರೆಗೆ ಕಾರಣ, ಅವ್ರಿಗೆ ಫೋನ್ ಹಾಕಿ ಹೇಳ್ತಾರೆ ಅಂದ್ರು. ನಾನು ನಾರಾಯಣ ಅಣ್ಣಂಗೆ ಫೋನ್ ಹಾಕಿದಾಗ ಅವ್ರು ಹೇಳಿದ್ರು, ಅಣ್ಣ ದೊಡ್ಡ ಜಾತ್ರೆನೇ ಕಾರಣ, ನಮ್ಮಲ್ಲಿ ಹೆಂಗೆ ದೊಡ್ಡ ಜಾತ್ರೆ ನಡೀತದೆ ಇದು ಅದೇ ಥರನೇ, ಆ, ಜನ ಕಡಿಮೆ, ಇ- ಇಲ್ಲಿ ಇರ್ತಕ್ಕಂಥ ಲೋಕಲ್ ಜನಗಳು ಬರ್ತಾರೆ, ಮತ್ತೆ ಸಿರಾ ಮಧುಗಿರಿ ಕಡೆಯವರು, ಆ, ಪಾವಗಡ ಹೊರಗಡೆಯಿಂದ ಜನ ಬರ್ತಾರೆ. ಆದ್ರೆ ಅದು ಒಳ್ಳೊಳ್ಳೆ ದನಗಳು ಸೇರ್ತದೆ, ನೀನು ಬರೋಣ ಈ ಸತಿ ಅಂತಂದ್ರು. ನನಗೆ ತುಂಬಾ ಖುಷಿಯಾಗಿದೆ. ಇವತ್ತು ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನಿಂದ ನಾವು ಬಂದಿದ್ದೀವೋ, ಇವತ್ತು ಎಷ್ಟಾಗುತ್ತೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೈತರನ್ನು ಮಾತಾಡಿಸಿ ಅವರೆಲ್ಲರನ್ನೂ ವಿಡಿಯೋ ಮಾಡೋಣ. ಹಾಗೇನೆ ನಾನು ಏನಕ್ಕೆ ಇದನ್ನ ಫಸ್ಟ್ ವಿಡಿಯೋದಲ್ಲೇ ನಾನು ಕೊಡ್ತಾ ಇದ್ದೀನಿ ಅಂತಂದ್ರೆ, ಎಲ್ಲ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ನನ್ನ ಯೂಟ್ಯೂಬು, ನನ್ನ ಗ್ರೂಪು ಎಲ್ಲದರಲ್ಲೂ ಹಾಕಿರ್ತೀನಿ. ಮತ್ತೆ ಇಲ್ಲಿಯ ಜಾಗದ ಲೊಕೇಶನ್ ಅನ್ನು ಹಾಕಿರ್ತೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಮಾರೋರಾಗ್ಬೋದು ಅಥವಾ ಕೊಳ್ಳೋರಾಗ್ಬೋದು, ಡೈರೆಕ್ಟ್ ರೈತರಿಂದ ಸಿಗುತ್ತೆ ನಿಮಗೆ. ರೈತರಿಂದ ರೈತರ ಮನೆಗೆ ಹೋಗ್ಬೋದು ದನಗಳು, ಒಳ್ಳೆ ವ್ಯವಸಾಯ ಮಾಡಿರ್ತಕ್ಕಂಥ ದನಗಳು ಬರ್ತವೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನೀವು ಬರಬೇಕು ಜಾತ್ರೆಯಲ್ಲಿ ಪಾಲ್ಗೊಂಡು. ಇಲ್ಲಿ ಒಂದು ಏನು ಲಕ್ಷ್ಮೀ ವೆಂಕಟೇಶ್ವರ ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂಥ ಜಾತ್ರೆನೇ. ಏನ್ ನಾನು ವಿಡಿಯೋ ಮಾಡಿದ್ದೀನೋ ಅದ್ರಲ್ಲಿ ನೀವೇ ಅಬ್ಸರ್ವ್ ಮಾಡ್ಬೋದು. ಅದು ವಿಡಿಯೋ ಬಿಟ್ಟಿರ್ತೀನಿ, ಆ ವಿಡಿಯೋದಲ್ಲೂ ಕೂಡ ಜಾಸ್ತಿನೇ ಹಾಕಿರ್ತೀನಿ. ಇವತ್ತು ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೈತರನ್ನು ಕೂಡ ಇವತ್ತು ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ಆ, ಮುಂಚಿತವಾಗಿ ಬಿಡ್ತಾರೋ ವಿಡಿಯೋ ಏನಂದ್ರೆ, ಇದು ನಾಲ್ಕು ದಿನ ನಡೀತದೆ. ಇವತ್ತು ಶ್ರೀರಾಮನವಮಿ ಮುಗಿಸ್ಕೊಂಡು ಏನ್ ಜನ ಬಂದಿದಾರೋ ಇವತ್ತಿಂದ ತುಂಬ ಜಾತ್ರೆ ಸೋಮವಾರ, ಮಂಗಳವಾರ, ಬುಧವಾರವರೆಗೂ ಇರುತ್ತೆ. ಗುರುವಾರ ದಿನ ಜಾತ್ರೆ ಕ್ಲೋಸ್ ಮಾಡ್ತಾರೆ ಇವರು. ಅಲ್ಲಿವರೆಗೂ ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೂ ಕೂಡ ಲೊಕೇಶನ್ ಅನ್ನ ನಾನು ಹಾಕಿರ್ತೀನಿ. ದಯವಿಟ್ಟು ಬಂದು ಏನೇ ಡೌಟ್ ಇದ್ರೂ ಕೂಡ ನನ್ನ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಲ್ ಮಾಡಿ. ಆ, ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂಥ ಜಾತ್ರೆನ ಅದ್ಧೂರಿಯಾಗಿ ನೆರವೇರಿಸ್ಕೊಡ್ಬೇಕಾದಂಥದ್ದು ಆ, ನಮ್ಮ ಜನಗಳ ಕರ್ತವ್ಯ. ಆದಷ್ಟು ಆ, ತೆಗೆದುಕೊಳ್ತಕ್ಕಂಥ ಯಾರೇ ಆಗ್ಬೋದು, ದನ ಕೊಳ್ತಕ್ಕಂಥವ್ರು ಬಂದು ಈ ಜಾತ್ರೆಯಲ್ಲಿ ದನ ಕೊಳ್ಬೋದು. Okay, thank you.